Hi hello friends, welcome back to ಹೊಸ ಸ್ಟೋರಿ ಜೊತೆ ಜೊತೆಯಲಿ ಭಾಗ ಒಂದು. ಸೂರ್ಯ ಭಗವಾನ್ ಉದಯಿಸುತ್ತಿದ್ದಾನೆ. ಪಕ್ಷಿಗಳ ಕಲರವದಿಂದ ಪ್ರಕೃತಿ ಸುಂದರವಾಗಿ ಕಾಣುತ್ತಿದೆ. ಎಲ್ಲರೂ ಆಲಸ್ಯದಿಂದ ಎದ್ದು ಮೈಮುರಿದು ತಮ್ಮ ತಮ್ಮ ಕೆಲಸಗಳಿಗೆ ಮುಂದಾಗುತ್ತಿದ್ದಾರೆ. ಹೈದರಾಬಾದ್ ಮಹಾನಗರದಲ್ಲಿ ಒಂದು ಮನೆ ಮಾತ್ರ ಹೂವುಗಳಿಂದ ಸುಂದರವಾಗಿ ಅಲಂಕೃತವಾಗಿ ನೋಡಲು ತುಂಬ ಮುದ್ದಾಗಿದೆ. ಅದನ್ನು ಮನೆ ಎನ್ನುವುದಕ್ಕಿಂತ ಅರಮನೆ ಎಂದರೆ ಚೆನ್ನಾಗಿರುತ್ತದೆ ಅನ್ನಿಸುತ್ತೆ. ಸುಮಾರು ಐವತ್ತು ವರ್ಷದ ಮಹಿಳೆಯೊಬ್ಬಳು ಆಗಲೇ ಎದ್ದು ಸಿದ್ಧಳಾಗಿ ಕೆಲಸದವರಿಗೆಲ್ಲರಿಗೂ ಕೆಲಸಗಳನ್ನು ಹಂಚುತ್ತಿದ್ದಾಳೆ. ಆ ಮನೆಯ ಯಜಮಾನಿ ಸುಶೀಲ. ಏ ರಾಘು, ಲೋಹಿತ್ ಎದ್ದರಾ ಎಂದು ಸುಶೀಲ ಕೇಳಿದಳು. ಲೋಹಿತ್ ಎದ್ದು ಸಿದ್ಧರಾಗಿ ಹೊರಗೆ ಹೋಗಿ ಆಗಿತ್ತಮ್ಮ ಎಂದು ರಾಘು ಸಮಾಧಾನವಾಗಿ ಹೇಳಿದ. ಹೋಗಿಬಿಟ್ಟರಾ? ಅದೇನಪ್ಪ, ಇವತ್ತು ಮನೆಯಲ್ಲಿ ಪೂಜೆ ಇದೆ, ಎಲ್ಲೂ ಹೋಗಬೇಡಿ ಎಂದು ರಾತ್ರಿ ನಾನು ಪದೇ ಪದೇ ಹೇಳಿದ್ದೆನಲ್ಲ ಎಂದು ಹೇಳುತ್ತಾ ಲೋಹಿತ್ ಹೋಗುವಾಗ ನೀನು ಏನು ಮಾಡುತ್ತಿದ್ದೆ, ನನ್ನನ್ನು ಕರೆಯಬಹುದಿತ್ತಲ್ಲ ಎಂದು ಅವನಿಗೆ ಟಪ ಟಪ ಎಂದು ಎರಡು ಏಟು ಹೊಡೆದಳು ಸುಶೀಲ. ಅವನು ಪೆಟ್ಟು ಬಿದ್ದ ಜಾಗವನ್ನು ಉಜ್ಜಿಕೊಳ್ಳುತ್ತಾ, ಸುಮ್ಮನಿರಿ ಅಮ್ಮ, ನನಗೆ ಇನ್ನೂ ಮದುವೆಯಾಗಿಲ್ಲ ಎಂದು ರಾಘು ಅಳುವ ಮೋರೆ ಹಾಕಿದ. ಅದನ್ನು ಕೇಳಿದ ಸುಶೀಲ, ಅರೆ ಈಗ ನಾನೇನು ಕೇಳಿದೆ, ನೀನೇನು ಹೇಳುತ್ತಿದ್ದೀಯಾ? ನಿನಗೇನಾದರೂ ಹುಚ್ಚು ಹಿಡಿದಿದೆಯಾ ಎಂದು ಕೋಪದಿಂದ ಹೇಳಿದಳು. ನನಗೇನು ಹುಚ್ಚು ಹಿಡಿದಿಲ್ಲ ಅಮ್ಮ, ಯಜಮಾನರು ಹೋಗುವಾಗ ನಿಮಗೆ ಹೇಳಿದ್ದರೆ ನನ್ನನ್ನು ಕೊಂದು ಹೂತು ಹಾಕುತ್ತಿದ್ದರು. ಇಷ್ಟು ಬೇಗ ಸಾಯಲು ನನಗೆ ಅಷ್ಟೇನು ಇಷ್ಟವಿಲ್ಲಮ್ಮ ಎಂದು ರಾಘು ಹೇಳಿದ. ಅಯ್ಯೋ, ಏಳು ತಿಂಗಳಿಗೆ ಹುಟ್ಟಿದವನೇ, ಏನು ಸರಿಯಾಗಿ ಹೇಳುವುದಿಲ್ಲವಲ್ಲ. ಆದರೂ ನಿನ್ನನ್ನು ಬೈದು ಏನು ಪ್ರಯೋಜನವಿಲ್ಲ, ಲೋಹಿತ್ನನ್ನು ಬೈಯಬೇಕು ಎಂದು ಸುಶೀಲ ಗೊಣಗಿಕೊಂಡಳು. ಅಮ್ಮ, ಅಂದರೆ ಅಂದರು ಅಂತೀರಿ, ಆದರೆ ಯಜಮಾನ್ರು ನೀವು ಹೇಳಿದ್ದಕ್ಕೆ ಯಾವಾಗಲಾದರೂ ಬೇಡ ಎಂದಿದ್ದಾರಾ? ನೀವು ಪೂಜೆಯಲ್ಲಿ ಇರಬೇಕು ಅಂದರೆ ಆ ಸಮಯಕ್ಕೆ ಆರು ನೂರಾದರೂ ನೂರು ನೂರ ಐವತ್ತಾದರೂ ಬಂದು ಬಿಡುತ್ತಾರೆ. ನೀವು ಟೆನ್ಷನ್ ಮಾಡಿಕೊಳ್ಳದೆ ಏರ್ಪಾಡುಗಳನ್ನು ನೋಡಿಕೊಳ್ಳಿ ಅಮ್ಮ ಎಂದು ರಾಘು ಗಟ್ಟಿ ನಂಬಿಕೆಯಿಂದ ಹೇಳಿದ. ಹಾಂ ಹಾಂ ಹಾಂ, ಇದು ಮಾತ್ರ ಸರಿಯಾಗಿ ಹೇಳುತ್ತೀಯ. ನನ್ನ ಲೋಹಿತ್ ನನ್ನ ಮಾತನ್ನು ಯಾವಾಗಲೂ ಮೀರುವುದಿಲ್ಲ ಎಂದು ಮುಗುಳು ನಗುತ್ತಾ ಪೂಜಾ ಕೆಲಸಗಳಲ್ಲಿ ಮಗ್ನಳಾದಳು. ಏನು ಲೋಹಿತ್, ಈಗ ಆಫೀಸಿಗೆ ಬಂದಿದ್ದೀಯಾ? ನೀನು ಮಲಗುವುದಿಲ್ಲ, ನಮ್ಮನ್ನು ಮಲಗಲು ಬಿಡುವುದಿಲ್ಲ. ರಾಕ್ಷಸ, ಹನ್ನೆರಡು ಗಂಟೆಯವರೆಗೆ ಸಾಯಿಸಿದೆ. ಹಾಗೆ ಮಲಗಿದೆನೋ ಇಲ್ಲವೋ ಐದು ಗಂಟೆಗೆ ಕರೆ ಮಾಡಿದೆ. ಪ್ರತಿದಿನ ಹೀಗೆ ಕೆಲಸ ಮಾಡಿದರೆ ಸತ್ತು ಹೋಗುತ್ತೀರಾ ಲೋಹಿತ್ ಎಂದು ಉದಯ್ ಅಳುವ ಮೋರೆ ಹಾಕಿದ.
ಏಯ್, ಸ್ವಲ್ಪ ಆ ಅಳುವನ್ನು ನಿಲ್ಲಿಸಿ ಕೆಲಸ ನೋಡುತ್ತೀಯಾ? ಅನಗತ್ಯವಾಗಿ ಮಾತನಾಡಿ ಸಮಯ ವ್ಯರ್ಥ ಮಾಡಬೇಡ. Time is money. ನೀನು ವ್ಯರ್ಥ ಮಾಡುವ ಪ್ರತಿ ಸೆಕೆಂಡ್ ಎಷ್ಟು ಮೌಲ್ಯಯುತ ಎಂದು ನಿನಗೆ ಈಗ ಗೊತ್ತಾಗುವುದಿಲ್ಲ. ಅದು ತಿಳಿಯುವ ಹೊತ್ತಿಗೆ ನಿನಗೆ ಸಮಯವಿರುವುದಿಲ್ಲ. ಏನು ಅರ್ಥವಾಯಿತಾ ಎಂದು ಲೋಹಿತ್ ಚೇರ್ನಲ್ಲಿ ರೌಂಡಾಗಿ ತಿರುಗಿ ಉದಯ್ ಕಡೆ ನೋಡಿ ಕಣ್ಣು ಮಿಟುಕಿಸುತ್ತಾ ಹೇಳಿದ. ಉದಯ್ ಹಾಗೆಯೇ ಲೋಹಿತ್ ಕಡೆ ನೋಡುತ್ತಾ, ಹಾಂ, ಆ ಮುಖಕ್ಕೂ ನಿನ್ನ ವರ್ತನೆಗೂ ಎಲ್ಲಾದರೂ ಸಂಬಂಧವಿದೆಯಾ? ಹೀರೋ ಮುಖ ಇಟ್ಕೊಂಡು ಈ ವಿಲನ್ ಕ್ಯಾರೆಕ್ಟರ್ ಯಾಕೆ ಲೋಹಿತ್ ಎಂದು ಗೊಂದಲದಿಂದ ಹೇಳಿದ. ಅರೆ, ಈಗ ನಿನ್ನನ್ನು ಸಾಗು ಹಾಕಲು ನನಗೆ ಸಮಯವಿಲ್ಲ. ಕೆಲಸ ಮುಗಿಸಬೇಕಿದ್ದರೆ ಮುಗಿಸು, ಇಲ್ಲದಿದ್ದರೆ ನಾನು ನೋಡಿಕೊಳ್ಳುತ್ತೇನೆ. ಹೋಗಿ ಮುಸುಕು ಹೊದ್ದು ಮಲಗು. ಕನಸಿನಲ್ಲಿ ಯಾವ ಇಂಗ್ಲಿಷ್ ಪಾಪಿಯೋ ಬರ್ತಾಳೆ, ಅವಳೊಂದಿಗೆ ಎರಡು ಡುಯೆಟ್ಗಳನ್ನು ಹಾಡು. ಕನಸಿನಲ್ಲಾದರೂ ಖುಷಿಯಾಗಿರಬೇಕಲ್ಲ. ಹೊರಗೆ ಏನೇ ಆಗಲಿ ನಿನ್ನ ಮುಖಕ್ಕೆ ಹುಡುಗಿಯರು ಬೀಳುವುದಿಲ್ಲ ಎಂದು ಲೋಹಿತ್ ವ್ಯಂಗ್ಯವಾಗಿ ಹೇಳಿದ. ಅದೇನಪ್ಪ ಅಂತಹ ಮಾತು ಹೇಳಿದೆಯಲ್ಲ? ನಿನ್ನಷ್ಟು ಸುಂದರನಲ್ಲದಿದ್ದರೂ ನಾವು ಸುಂದರವಾಗಿಯೇ ಇರುತ್ತೇವಮ್ಮ ಎಂದು ಉದಯ್ ಸಾಂಗು ಹಾಡುತ್ತಾ ಹೇಳಿದ. ನಿನ್ನ ಬೋರಿಂಗ್ ಸೌಂದರ್ಯ ಯಾರಿಗೆ ಬೇಕು ಲೋಹಿತ್ ಎಂದಾಗ, ಹುಡುಗಿಯರಿಗೆ ಬೇಕಾಗಿರುವುದು ಸೌಂದರ್ಯವಲ್ಲ, ಹಣ, ಅಧಿಕಾರ, ಸ್ಥಾನಮಾನ. ಅವುಗಳಿದ್ದರೆ ಯಾವುದೇ ವ್ಯಕ್ತಿಯಾಗಲಿ ಹಿಂದೆ ಬಿದ್ದಿರುತ್ತಾರೆ. ಅವು ಇಲ್ಲದವನು ಇಂದ್ರನಂತೆ ಇದ್ದರೂ ಚಂದ್ರನಂತೆ ಇದ್ದರೂ ಅಸಲಿಗೆ ಯಾರೂ ಗಮನಿಸುವುದಿಲ್ಲ. ನೀನು ಹೀಗೆ ಸಮಯದ ಮೌಲ್ಯ ತಿಳಿಯದೆ ಸಂಪಾದನೆ ಇಲ್ಲದೆ ಮಲಗಿದ್ದರೆ ಯಾವ ಹುಡುಗಿಯೂ ನಿನ್ನನ್ನು ಗಮನಿಸುವುದಿಲ್ಲ. ಅಂತಹ ವಿಶೇಷ ಏನು? ಈಗ ಕೆಲಸ ಮಾಡುತ್ತೀಯಾ ಮನೆಗೆ ಹೋಗುತ್ತೀಯಾ ಎಂದು ಲೋಹಿತ್ ಉದಯ್ ಕಡೆ ನೋಡುತ್ತಾ ಹೇಳಿದ. ಮಹಾಪ್ರಭೋ, ನೀನು ಇಷ್ಟು ಹೇಳಿ ನಮ್ಮ ಕಣ್ಣು ತೆರೆಸಿಯಾದ ಮೇಲೆ ಇನ್ನು ಮನೆಗೆ ಏಕೆ ಹೋಗೋಣ? ಹೋದರೆ ಮಾತ್ರ ಇನ್ನೆಲ್ಲಿ ನಿದ್ದೆ ಬರುತ್ತದೆ ಎಂದು ಹೇಳುತ್ತಾ ತನ್ನ ಕ್ಯಾಬಿನ್ ಕಡೆಗೆ ಹೋದ ಉದಯ್. ಇನ್ನೇನು ಸತ್ತರೂ ನಿದ್ದೆ ಎಂದು ಹೇಳುವುದಿಲ್ಲ ಇವನು ಎಂದುಕೊಂಡು ತನ್ನ ಕೆಲಸದಲ್ಲಿ ನಿರತನಾದ ಲೋಹಿತ್. ಇದೇ ಸಮಯದಲ್ಲಿ ಲೋಹಿತ್ ಫೋನ್ ರಿಂಗ್ ಆಯಿತು. ಫೋನ್ ಎತ್ತಿ, ಅಮ್ಮ ನಾನು ಬರುತ್ತಿದ್ದೇನೆ, ಅರ್ಧ ಗಂಟೆಯಲ್ಲಿ ನಿನ್ನ ಮುಂದೆ ಇರುತ್ತೇನೆ ಎಂದು ಹೇಳಿದ. ಬೇಗ ಬಾ ಲೋಹಿತ್, ನೀನಿಲ್ಲದೆ ನನಗೆ ಕೈ ಕಾಲು ಆಡದು ಎಂದು ಸುಶೀಲಾ ಹೇಳಿದಳು. ಅಮ್ಮ, ನೀನೇನು ಟೆನ್ಷನ್ ಮಾಡಿಕೊಳ್ಳಬೇಡ, ನಾನು ಎಲ್ಲವನ್ನೂ ಸಿದ್ಧಪಡಿಸಿಯೇ ಬಂದಿದ್ದೇನೆ. ನಾನು ಈಗಲೇ ಬರುತ್ತಿದ್ದೇನೆ ಎಂದು ಫೋನ್ ಇಟ್ಟನು ಲೋಹಿತ್. ವೇಗವಾಗಿ ಕೆಲಸ ಮುಗಿಸಿಕೊಂಡು ಉದಯ್ ಹೋಗೋಣ ಎಂದು ಲೋಹಿತ್ ಹೇಳಿದ. ನನ್ನ ಕೆಲಸ ಮುಗಿದಿಲ್ಲ ಲೋಹಿತ್, ನೀನು ಹೋಗು, ನಾನು ಬರುತ್ತೇನೆ ಎಂದು ಉದಯ್ ಹೇಳಿದ.
ಓಕೆ, ಬೇಗ ಬಾ ಎಂದು ತಾನು ಹೊರಟನು. ತನ್ನ ಕಾರನ್ನು ತಾನೇ ಡ್ರೈವ್ ಮಾಡುವುದು ಲೋಹಿತನ ಅಭ್ಯಾಸ. ಆಫೀಸಿನಿಂದ ಮನೆಗೆ ಹೊರಟನು. ಪೂಜೆಗೆ ಸಮಯವಾಯಿತು ಎಂದು ಅಮ್ಮ ಪದೇ ಪದೇ ಫೋನ್ ಮಾಡುತ್ತಿದ್ದರಿಂದ ವೇಗವಾಗಿ ಡ್ರೈವ್ ಮಾಡುತ್ತಿದ್ದನು. ಬಸ್ ಸ್ಟಾಪಿನಲ್ಲಿ ಕುಳಿತು ಬಿಳಿ ಚೂಡಿದಾರ್ ಹಾಕಿಕೊಂಡು ಕರ್ಲಿ ಹೇರ್ಗಳಿಂದ ದೊಡ್ಡ ದೊಡ್ಡ ಕಣ್ಣುಗಳನ್ನು ನೋಡಿದ ತಕ್ಷಣವೇ ತುಂಬ ಚೆನ್ನಾಗಿದ್ದಾಳೆ ಎಂದು ಅನ್ನಿಸುವಂತಹ ಹುಡುಗಿ ಒಬ್ಬಳು ಟೆನ್ಷನ್ ಟೆನ್ಷನ್ ಆಗಿ ಫೈಲ್ನಲ್ಲಿ ಸರ್ಟಿಫಿಕೇಟ್ಗಳನ್ನು ಜೋಡಿಸಿಕೊಳ್ಳುತ್ತಿದ್ದಾಳೆ. ಬಸ್ಸೆಲ್ಲಿ ಬರುತ್ತದೆಯೋ ಎಂದು ಆತುರದಿಂದಿದ್ದಳು. ಇದೇ ಸಮಯದಲ್ಲಿ ಫೈಲ್ನಿಂದ ಒಂದು ಪೇಪರ್ ಗಾಳಿಗೆ ಹಾರಿಹೋಯಿತು. ಅಯ್ಯೋ, ನನ್ನ ಸರ್ಟಿಫಿಕೇಟ್ ಎಂದು ಆ ಪೇಪರ್ನ ಹಿಂದೆ ಓಡಿದಳು. ಆ ಪೇಪರ್ ರಸ್ತೆಗೆ ಹೋಗುವ ಹೊತ್ತಿಗೆ ಮುಂದೆ ಹಿಂದೆ ನೋಡದೆ ಅದರ ಬಳಿಗೆ ಓಡಿದಳು. ಬಗ್ಗಿ ಪೇಪರ್ ತೆಗೆದುಕೊಳ್ಳುವಾಗ ಒಂದು ಕಾರ್ ವೇಗವಾಗಿ ಧಾವಿಸಿ ಬಂತು. ಇದನ್ನೆಲ್ಲ ನೋಡುತ್ತಿದ್ದ ಬಸ್ ಸ್ಟಾಪಿನಲ್ಲಿ ಇದ್ದ ಭಾನು ಕಿರುಚಿ ಕಿವಿಗೆ ಕೈ ಹಾಕಿಕೊಂಡು ಶುಭ ಎಂದು ಗಟ್ಟಿಯಾಗಿ ಕೂಗಿದಳು. ಅದೇ ಸಮಯದಲ್ಲಿ ಶುಭ ಕೂಡ ನೋಡಿಕೊಂಡು ಕಾಲುಗಳ ಮೇಲೆ ಕುಳಿತು ಕಣ್ಣು ಮುಚ್ಚಿಕೊಂಡು ಅಮ್ಮ ಎಂದು ಗಟ್ಟಿಯಾಗಿ ಕೂಗಿ ಕಣ್ಣು ಮುಚ್ಚಿಕೊಂಡಳು. ಒಂದು ನಿಮಿಷದ ನಂತರ ನಿಧಾನವಾಗಿ ಕಣ್ಣು ತೆರೆದು ಎದುರು ನೋಡಿದಳು. ಅವಳಿಂದ ಹತ್ತು ಸೆಂಟಿಮೀಟರ್ ಅಂತರದಲ್ಲಿ ಕಣ್ಣ ಮುಂದೆ ಕಾರ್ ನಿಂತಿತ್ತು. ಅಷ್ಟು ಹತ್ತಿರದಲ್ಲಿ ಅದನ್ನು ನೋಡಿದ ತಕ್ಷಣವೇ ಒಮ್ಮೆಲೆ ಬೆಚ್ಚಿಬಿದ್ದು ತೂ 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 ಎಂದು ಬೆನ್ನ ಮೇಲೆ ಹೊಡೆದುಕೊಂಡು ದೇವರೇ ನಾನು ಇನ್ನೂ ಬದುಕಿದ್ದೇನೆ ಎಂದುಕೊಂಡು ಮೇಲೆ ನೋಡಿ ನಮಸ್ಕರಿಸಿ ಎದ್ದು ನಿಂತರೂ ದೇಹದಲ್ಲಿ ನಡುಕ ಕಡಿಮೆಯಾಗಿರಲಿಲ್ಲ. ಕಾಲು ಕೈಗಳು ಗಡಗಡ ಎಂದು ನಡುಗುತ್ತಿದ್ದವು. ಇದೇ ಸಮಯದಲ್ಲಿ ಕಾರ್ ಡೋರ್ ತೆಗೆದು ಕೋಪದಿಂದ ಹೊರಗೆ ಇಳಿದನು ಲೋಹಿತ್. ಏ ಸಾವಿನ ಕೇಸ್, ಬೆಳಿಗ್ಗೆ ಬೆಳಿಗ್ಗೆ ನೀನು ಸಾಯಲು ನನ್ನ ಕಾರೇ ಸಿಕ್ಕಿತಾ ಎಂದು ಶುಭ ಕಡೆ ನೋಡಿ ಹೇಳಿದ. ಹೋಯ್, ಯಾರು ಸಾವಿನ ಕೇಸ್? ನನ್ನನ್ನೇನು ಅಂದ್ಕೊಂಡಿದ್ದೀಯಾ? ಹೋಗಿ ನಿನ್ನ ಕೆಲಸ ನೋಡಿಕೊ ಎಂದು ಶುಭ ಕೋಪದಿಂದ ಹೇಳಿದಳು. ಆ ಮಾತುಗಳನ್ನು ಕೇಳಿದ ತಕ್ಷಣವೇ ಎಷ್ಟು ಅಹಂಕಾರ ನಿನಗೆ? ಕಾರಿನಡಿಯಲ್ಲಿ ಸಿಲುಕಿ ಚಟ್ನಿ ಆಗುವುದರಿಂದ ನಿನ್ನ ಪ್ರಾಣವನ್ನು ಕಾಪಾಡಿದರೆ ಕನಿಷ್ಠ thanks ಹೇಳಬೇಕೆಂಬ ಕಾಮನ್ ಸೆನ್ಸ್ ಕೂಡ ಇಲ್ಲದೆ ಕೆಲಸ ನೋಡಿಕೊ ಅಂತೀಯಾ ಎಂದು ಲೋಹಿತ್ ಕೋಪದಿಂದ ಹೇಳಿದ. ಹೋಯ್, ಏನೋ ಮರ್ಯಾದೆ ಇಲ್ಲದೆ ಮಾತನಾಡುತ್ತಿದ್ದೀಯಾ? ನಾನೇಕೆ thanks ಹೇಳಬೇಕು? ಏನಷ್ಟು ದೊಡ್ಡ ಕೆಲಸ ಮಾಡಿದ್ದೀಯಾ ಅಂತ? ಬ್ರೇಕ್ ಹಾಕಿ ಕಾರು ನಿಲ್ಲಿಸಿದೆ ಅಷ್ಟೇ ಅಲ್ವಾ? ಅದಕ್ಕೆ ಏನೋ ಬೆಟ್ಟಗಳನ್ನು ಪುಡಿ ಮಾಡಿದಷ್ಟು ಬಿಲ್ಡಪ್ ಕೊಡುತ್ತಿದ್ದೀಯಾ ಎಂದು ಶುಭ ಕೋಪದಿಂದ ಹೇಳಿದಳು. ಯಾವ ಊರಮ್ಮ ನಿಮ್ಮದು? ಕೆಂಪೇಗೌಡರಿಂದ ತಪ್ಪಿಸಿಕೊಂಡು ಬಂದಿದ್ದೀಯಾ ಹೇಗೆ?
ಮೆಂಟಲ್ ಎಂದು ಲೋಹಿತ್ ಕೋಪದಿಂದ ಹೇಳಿದ. ಯಾರಿಗೆ ಮೆಂಟಲ್ ಅಂತಿದ್ದೀಯಾ? ನೀನು ಮೆಂಟಲ್, ನಿನ್ನ ಅಪ್ಪ ಮೆಂಟಲ್, ನಿಮ್ಮ ಅಜ್ಜ ಮೆಂಟಲ್ ಎಂದು ಹೇಳುತ್ತಾ ಲೋಹಿತ್ಗೆ ಹೇಳಿ ಹೋಗುತ್ತಿದ್ದಳು ಶುಭ. ಏ ಇರು ಎಂದು ಶುಭಾಳನ್ನು ಹಿಂದೆ ಎಳೆದುಕೊಂಡಳು ಭಾನು. ಪೂಜೆಗೆ ಸಮಯವಾಗುತ್ತದೆ ಎಂದು ನೆನಪಾದ ಲೋಹಿತ್, ಹೋಗು ಮೆಂಟಲ್, ಇನ್ನೊಂದ್ಸಲ ನನ್ನ ಕಣ್ಣಿಗೆ ಕಾಣಿಸಿದರೆ ಏನು ಮಾಡುತ್ತೇನೋ ನನಗೆ ಗೊತ್ತಿಲ್ಲ ಎಂದು ಕೋಪದಿಂದ ಹೇಳಿದ. ಹೇ ಹೋಗು, ಬೆಳಿಗ್ಗೆ ಬೆಳಿಗ್ಗೆ ಮದ್ಯ ಕುಡಿದು ಕಾರು ಓಡಿಸಿ ಜನರನ್ನು ಸಾಯಿಸಲು ಹೊರಟಿದ್ದೀಯಾ ಎಂದು ಶುಭ ಕೋಪದಿಂದ ಹೇಳಿದಳು. ಆ ಮಾತು ಕೇಳಿಯೂ ಲೋಹಿತ್ ಶುಭ ಕಡೆ ಕೋಪದಿಂದ ನೋಡಿ ಹೊರಟು ಹೋದನು. ಅದೇನು, ಅವನು ಕಾರ್ ಸರಿಯಾದ ಸಮಯಕ್ಕೆ ನಿಲ್ಲಿಸದಿದ್ದರೆ ಏನಾಗುತ್ತಿತ್ತೋ ಗೊತ್ತಾ ಎಂದು ಭಾನು ಹೇಳಿದಳು. ಗೊತ್ತು, ಅದಕ್ಕೆ ಎದ್ದು thanks ಹೇಳೋಣ ಎಂದುಕೊಳ್ಳುವಷ್ಟರಲ್ಲಿ ಸಾವಿನ ಕೇಸ್ ಅದು ಇದು ಎಂದು ಏನೇನೋ ಮಾತನಾಡಿದ. ಅಸಲಿಗೆ ಇಂಟರ್ವ್ಯೂ ಟೆನ್ಷನ್, ಅದಲ್ಲದೆ ಆ ಕಾರು ಹಾಗೆ ಧಾವಿಸಿ ಬಂದು ಭಯದಿಂದ ಸಾಯುತ್ತಿರುವಾಗ ಆ ಮಾತುಗಳಿಗೆ ಇನ್ನೂ ಸಿಟ್ಟು ಬಂದಿತ್ತು ಎಂದು ಶುಭ ಹೇಳಿದಳು. ಇಷ್ಟಕ್ಕೂ ಆ ಸರ್ಟಿಫಿಕೇಟ್ ತೆಗೆದುಕೊಂಡೆಯಾ ಎಂದು ಭಾನು ಕೇಳಿದಳು. ಹಾಂ ಎಂದು ಕೈ ನೋಡಿಕೊಂಡಳು ಶುಭ. ಹೋ ನೋ, ಏನೂ ಇಲ್ಲ ಎಂದು ಆತುರದಿಂದ ಸುತ್ತಲೂ ನೋಡಿದಳು. ಎಲ್ಲಿಯೂ ಕಾಣಿಸಲಿಲ್ಲ. ಬಹಳ ಸಮಯ ಹುಡುಕಿ ಕೈಯಿಂದ ತಲೆಗೆ ಹೊಡೆದುಕೊಂಡು, ಏಕೆ ನನಗೆ ಏಕೆ ಹೀಗೆಲ್ಲ ಆಗುತ್ತದೆ ಎಂದು ಶುಭ ಅಳುತ್ತಾ ಹೇಳಿದಳು. ಸುಮ್ಮನಿರು, ಏನೂ ಆಗುವುದಿಲ್ಲ. ಕಾಲೇಜಿನಲ್ಲಿ ಡೂಪ್ಲಿಕೇಟ್ಗಳಿಗಾಗಿ ಅಪ್ಲೈ ಮಾಡೋಣ ಬಿಡು, ಅಳಬೇಡ ಎಂದು ಶುಭಾಳನ್ನು ಸಮಾಧಾನಪಡಿಸಿದಳು ಭಾನು. ಡ್ರೈವ್ ಮಾಡುತ್ತಿದ್ದ ಲೋಹಿತ್ ಒಂದು ಕೈಯಲ್ಲಿ ಸರ್ಟಿಫಿಕೇಟ್ ತೆಗೆದುಕೊಂಡು ನೋಡುತ್ತಿದ್ದನು. Miss Shubha daughter of Chandramouli ಎಂದು ಮಾರ್ಕ್ಸ್ ನೋಡಿ, ಓಹೋ ಈ ಮೆಂಟಲ್ ಹುಡುಗಿ ಫಿಸಿಯೋಥೆರಪಿಸ್ಟಾ ಎಂದುಕೊಂಡನು ಲೋಹಿತ್ ಮನಸ್ಸಿನಲ್ಲಿ. ಕಾಲೇಜ್ ವಿಳಾಸ ನೋಡಿ ಪಕ್ಕಕ್ಕೆ ಇಟ್ಟನು. ಮನೆಗೆ ತಲುಪುವಷ್ಟರಲ್ಲಿ ಪೂಜೆ ಶುರುವಾಗಿತ್ತು. ಮೇಲೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಕೆಳಗೆ ಬಂದು, ರಾಘು, ಅಪ್ಪ ರೆಡಿಯಾಗಿದ್ದಾರಾ ಎಂದು ಕೇಳಿದನು. ಇಲ್ಲೇ ಇದ್ದಾರೆ, ನಿಮ್ಮ ಅಪ್ಪನನ್ನು ರೆಡಿ ಮಾಡಲು ಇಷ್ಟು ಸಮಯ ಹಿಡಿಯಿತು ಎಂದು ವೀಲ್ ಚೇರನ್ನು ತಳ್ಳಿಕೊಂಡು ಬಂದಳು ಸುಶೀಲಾ. ಲೋಹಿತ್ ನಿಧಾನವಾಗಿ ತಂದೆಯ ಬಳಿಗೆ ಹೋಗಿ ಗುಡ್ ಮಾರ್ನಿಂಗ್ ಅಪ್ಪ ಎಂದು ಮಂಡಿ ಊರಿ ಹೇಳಿದನು. ತಂದೆಯ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡು ಅವರು ಮಗನ ಕಡೆ ಪ್ರೀತಿಯಿಂದ ನೋಡಿದರು.
ಎಷ್ಟು ಪೂಜೆಗಳು, ಎಷ್ಟು ವ್ರತಗಳನ್ನು ಮಾಡಿದೆವು. ಆದರೂ ಯಾವ ದೇವರಿಗೂ ನನ್ನ ಮೇಲೆ ದಯೆಯಿಲ್ಲ. ಇನ್ನೂ ಎಷ್ಟು ದಿನ ನನ್ನ ಈ ಹೃದಯ ವೇದನೆ? ನನ್ನ ಮಗನನ್ನು ಯಾವಾಗ ಎಬ್ಬಿಸುತ್ತಾನೋ ಆ ಶಿವಯ್ಯ ಎಂದು ಅಳುತ್ತಾ ರಾಗ ಹಾಡಿದಳು ದೇವಕಿ. ಲೋಹಿತ್ ತಂದೆಯ ಕೈಯನ್ನು ನಿಧಾನವಾಗಿ ಇಳಿಸಿ ಕೆಳಗೆ ಬಿಟ್ಟು, ಅಬ್ಬಾ, ನೀನು ಅಳಬೇಡ ಅಮ್ಮ, ಅಪ್ಪ ಬೇಗನೆ ಎದ್ದು ತಿರುಗಾಡುತ್ತಾರೆ. ನಾನು ಡಾಕ್ಟರ್ಗಳೊಂದಿಗೆ ಪ್ರತಿದಿನ ಮಾತನಾಡುತ್ತಲೇ ಇದ್ದೇನೆ ಎಂದು ಹೇಳುತ್ತಾ ದೇವಕಿ ಕಣ್ಣು ಒರೆಸಿದನು ಲೋಹಿತ್. ಏಳು ವರ್ಷಗಳಿಂದ ಇದೇ ಮಾತು ಹೇಳಿ ನನ್ನನ್ನು ವಂಚಿಸುತ್ತಿದ್ದೀಯ. ಇನ್ನೂ ಎಷ್ಟು ದಿನ ಇದೇ ಮಾತು ಹೇಳುತ್ತೀಯ ಲೋಹಿತ್? ನಾನು ಸಾಯುವ ತನಕವಾ ಎಂದು ದೇವಕಿ ಅಳುತ್ತಾ ಹೇಳಿದಳು. ಅಬ್ಬಾ ಅಮ್ಮ, ಅಂತಹ ಮಾತುಗಳೆಲ್ಲ ಏನು ಎಂದು ಲೋಹಿತ್ ದುಃಖದಿಂದ ಹೇಳಿದ. ಇದೆಲ್ಲ ಏನು ಲೋಹಿತ್, ಇವತ್ತಿಗೆ ಆ ಮಾಯಾದಾರಿ ಆಕ್ಸಿಡೆಂಟಾಗಿ ಏಳು ವರ್ಷಗಳು ಆಯಿತು. ಆ ದಿನ ಬಿದ್ದ ನನ್ನ ಮಗು ಇಲ್ಲಿಯವರೆಗೂ ಎದ್ದಿಲ್ಲ. ಯಾರ ಅಳುವಿನ ಪರಿಣಾಮವೋ ಏನೋ ನನ್ನ ಮಗನಿಗೆ ಎಂದು ಸೋಲುಗಳನ್ನು ಶುರು ಮಾಡಿದಳು ದೇವಕಿ. ಅದು ಕೇಳುತ್ತಿದ್ದ ಕೌಶಿಕ್, ಕಾವ್ಯ ಮಾತ್ರ ತುಂಬ ಅನಿಶ್ಚಿತರಾಗಿ ಭಾವಿಸುತ್ತಾ, ಹೋ ಗಾಡ್, ಈ ಡ್ರಾಮಾ ಯಾವಾಗ ಮುಗಿಯುತ್ತದೆಯೋ ಏನೋ, ಆ ಕಡೆ ನನ್ನ ಸ್ನೇಹಿತರು ಕಾಯುತ್ತಾ ಇರುತ್ತಾರೆ ಎಂದು ಕೌಶಿಕ್ ಗೊಣಗುತ್ತಾ ಅಂದುಕೊಂಡನು. ಹೋ ಹಲೋ, ಸೇಮ್ ಸಿಚುಯೇಷನ್ ಇಲ್ಲಿಯೂ. ಈ ಪೂಜೆಯನ್ನೇ ಹೇಗೋ ಸಹಿಸಿಕೊಂಡರೆ ಮಧ್ಯದಲ್ಲಿ ಈ ಸೆಂಟಿಮೆಂಟ್ ಡ್ರಾಮಾ ಒಂದು. ಈಗ ಇದೊಂದೇ ಉಳಿದಿದೆ. ಆದರೂ ಏಳು ವರ್ಷಗಳಿಂದ ಏಳಲಾರದವನು ಈ ಪೂಜೆ ಮಾಡಿದ ತಕ್ಷಣ ಎದ್ದು ಡ್ಯಾನ್ಸ್ ಮಾಡುತ್ತಾನೇನೋ. ಹುಚ್ಚುತನಕ್ಕೂ ಒಂದು ಮಿತಿಯಿರಬೇಕು ಎಂದು ಕಾವ್ಯ ಗೊಣಗಿಕೊಂಡಳು. ಇತ್ತ ಮಗನ ಫೋಟೋವನ್ನು ನೋಡಿಕೊಂಡು ತನ್ನ ಸೆರಗಿನಿಂದ ಒರೆಸಿ ಪಕ್ಕದಲ್ಲಿರುವ ಹೂವಿನ ಮಾಲೆಯನ್ನು ತೆಗೆದು ಪಟಕ್ಕೆ ಹಾಕಿ ದೀಪ ಹಚ್ಚಿದಳು ಅರುಣ. ಕೈಗೆ ಸಿಗುತ್ತಿದ್ದ ಮಗ ಕಾಲೇಜಿಗೆ ಎಂದು ಹೋಗಿ ಶವವಾಗಿ ಮನೆಗೆ ಬಂದನು. ಅದು ನಡೆದು ಏಳು ವರ್ಷಗಳಾದರೂ ಈಗಲೂ ಕಣ್ಣ ಮುಂದೆಯೇ ತಿರುಗಾಡುತ್ತಿರುವಂತೆ ಇರುತ್ತದೆ. ಆಡುತ್ತಾ ಹಾಡುತ್ತಾ ಇದ್ದ ಸುಂದರ ಕುಟುಂಬ ಒಮ್ಮೆಲೆ ದುಃಖ ಸಾಗರದಲ್ಲಿ ಮುಳುಗಿ ಹೋಯಿತು. ಮಧ್ಯಮ ವರ್ಗದ ಕುಟುಂಬವಾದರೂ ಇದ್ದುದರಲ್ಲಿ ಸುಖವಾಗಿದ್ದವರು ಎತ್ತರಕ್ಕೆ ಬೆಳೆದ ಮಗ ಅಕಾಲಿಕವಾಗಿ ಸಾಯುವುದರಿಂದ ಆ ತಂದೆ ಮನೋವ್ಯಾಧಿಗೆ ಒಳಗಾದರು. ಎಷ್ಟು ತನ್ನ ಮನಸ್ಸಿಗೆ ಸಮಾಧಾನ ಮಾಡಿಕೊಳ್ಳಲು ಪ್ರಯತ್ನಿಸಿದರೂ ಆ ದುಃಖ ಅವರನ್ನು ಇವತ್ತಿನವರೆಗೂ ಬಿಟ್ಟು ಹೋಗಿಲ್ಲ. ಆ ದುಃಖ ಅವರ ಆರೋಗ್ಯವನ್ನು ನಾಶಪಡಿಸುವುದಲ್ಲದೆ ಮನೆಯ ಆರ್ಥಿಕ ಸ್ಥಿತಿಯನ್ನು ಕುಸಿಯುವಂತೆ ಮಾಡಿತು. ಮಗನ ಮರಣದಿಂದ ಉಳಿದ ಒಬ್ಬಳೇ ಮಗಳನ್ನು ಕಷ್ಟಪಟ್ಟು ಹೇಗೋ ಓದಿಸಿದರು ಚಂದ್ರಮೌಳಿ.
ಈಗ ಅವಳು ಯಾವುದಾದರೂ ಕೆಲಸ ಮಾಡಿದರೆ ಮಾತ್ರ ಮನೆ ನಡೆಯುವ ಪರಿಸ್ಥಿತಿಗಳು ಬಂದಿವೆ. ಮಗನ ಪಟದ ಕಡೆ ನೋಡಿ ಮೌನವಾಗಿ ಅಳುತ್ತಾ ಚಂದ್ರಮೌಳಿ ಕುಳಿತಿದ್ದರು. ಇತ್ತ ಶುಭ ಕಾಲೇಜಿಗೆ ಹೋಗಿ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗಳಿಗಾಗಿ ಅಪ್ಲೈ ಮಾಡಿ ಬೇರೆ ದಾರಿಯಿಲ್ಲದೆ ಮನೆಗೆ ಹಿಂದಿರುಗಿದಳು. ಮನೆಗೆ ಹೋಗುತ್ತಿದ್ದಂತೆ ಮಗಳನ್ನು ನೋಡಿ, ಇಂಟರ್ವ್ಯೂ ಹೇಗಾಯಿತು ಶುಭ ಎಂದು ಅರುಣ ಕೇಳಿದಳು. ಸರ್ಟಿಫಿಕೇಟ್ ಕಳೆದು ಹೋಯಿತು ಎಂದು ಹೇಳಿದರೆ ಆತಂಕ ಪಡುತ್ತಾಳೆ ಎಂದು ಚೆನ್ನಾಗಿಯೇ ಮಾಡಿದೆನಮ್ಮ, ಅವರು ಎರಡು ದಿನಗಳಲ್ಲಿ ಫೋನ್ ಮಾಡಿ ವಿಷಯ ಹೇಳುತ್ತಾರೆ ಎಂದು ಶುಭ ಹೇಳಿದಳು. ನೀನು ಟೆನ್ಷನ್ ಮಾಡಿಕೊಳ್ಳಬೇಡ ಅಪ್ಪ ಎಂದಾಗ ಆ ಜಾಬ್ ನಿನಗೆ ಸಿಗುತ್ತದೆ, ನನ್ನ ಮಗಳಿಗಿಂತ ಬೆಸ್ಟ್ ಯಾರೂ ಇಲ್ಲ ಎಂದು ಚಂದ್ರಮೌಳಿ ಹಾಸಿಗೆಯ ಮೇಲೆ ಮಲಗಿಕೊಂಡು ಹೇಳಿದರು. ಆ ಮಾತು ಕೇಳಿದ ತಕ್ಷಣವೇ ಶುಭಾಗೆ ಕಣ್ಣಲ್ಲಿ ನೀರು ನಿಲ್ಲಲಿಲ್ಲ. ತಂದೆಯ ಬಳಿಗೆ ಹೋಗಿ ಅವರ ಸುತ್ತಲೂ ಕೈ ಹಾಕಿ, ಹೌದು ಅಪ್ಪ, ನಿನ್ನ ಶುಭ ಎಲ್ಲದರಲ್ಲೂ ಬೆಸ್ಟ್ ಎಂದು ಅವರ ಮೇಲೆ ತಲೆ ಇಟ್ಟಳು. ಇತ್ತ ಕೆಲಸ ಮುಗಿಸಿಕೊಂಡು ಬಂದಿದ್ದ ಉದಯ್ಗೆ ಆಸ್ಪತ್ರೆಯವರು ಹೊಸ ಫಿಸಿಯೋಥೆರಪಿಸ್ಟನ್ನು ಕಳುಹಿಸುತ್ತೇವೆ ಎಂದು ಹೇಳಿದ್ದರು. ಇನ್ನೂ ಕಳುಹಿಸಿಲ್ಲ ಏಕೆ ಎಂದು ಲೋಹಿತ್ ಕೋಪದಿಂದ ಹೇಳಿದ. ಹೌದು ಇರು, ನಾನು ಮಾತನಾಡಿ ವಿಚಾರಿಸುತ್ತೇನೆ ಎಂದು ಉದಯ್ ಹೇಳಿದ. ಆಸ್ಪತ್ರೆಗೆ ಫೋನ್ ಮಾಡಿ ವಿಷಯ ವಿಚಾರಿಸಿದನು ಉದಯ್. ಅವರು ಫಿಕ್ಸ್ ಮಾಡಿದ ಥೆರಪಿಸ್ಟ್ಗೆ ಏನೋ ಪ್ರಾಬ್ಲಮ್ ಅಂತೆ ಲೋಹಿತ್, ನಾಳೆಯೊಳಗೆ ಕಳುಹಿಸುತ್ತೇವೆ ಎಂದು ಹೇಳಿದರು ಎಂದು ಉದಯ್ ಹೇಳಿದ. ಲೋಹಿತ್ ಆಸ್ಪತ್ರೆಗೆ ಫೋನ್ ಮಾಡಿ
ಮನ ಬಂದಂತೆ ಬೈದನು. ಆಸ್ಪತ್ರೆ ನಡೆಸಲು ಬರುವುದಿಲ್ಲವಾದರೆ ಮುಚ್ಚಿಕೊಂಡು ಮನೆಯಲ್ಲಿ ಕುಳಿತುಕೊಳ್ಳಿ ಎಂದು ಉಚಿತ ಸಲಹೆ ಕೂಡ ಕೊಟ್ಟನು. ಚಿಕಿತ್ಸೆಯ ಹೆಸರಿನಲ್ಲಿ ಲಕ್ಷಗಟ್ಟಲೆ ದೋಚುತ್ತಿದ್ದೀರಿ ಅಲ್ವಾ? ನಾವು ಕೊಡುವ ಹಣದಿಂದಲೇ ಸ್ಟಾಫ್ಗೆ ಸಂಬಳ ಕೊಡುತ್ತಿದ್ದೀರಿ ಅಲ್ವಾ? ಅಂತಹ ಸಮಯದಲ್ಲಿ ಚಿಕಿತ್ಸೆ ಸರಿಯಾಗಿ ಮಾಡಬೇಕು ಎಂಬ ಬುದ್ಧಿ ಇರಬೇಕಲ್ಲವೇ? ಹೊಟ್ಟೆಗೆ ಅನ್ನ ತಿನ್ನುತ್ತಿದ್ದೀರಾ, ಹುಲ್ಲು ತಿನ್ನುತ್ತಿದ್ದೀರಾ ಎಂದು ಹರಿಹಾಯ್ದನು. ಇನ್ನೇನು ಹೇಳುತ್ತಾನೋ ಎಂದು ಭಯವಾಗಿ ಲೋಹಿತ್ ಕೈಯಿಂದ ಫೋನ್ ಕಸಿದುಕೊಂಡನು ಉದಯ್. ಓಹ್ ಸಾರಿ, ನಾನು ಹತ್ತು ನಿಮಿಷಗಳಲ್ಲಿ ಕರೆ ಮಾಡುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿ, ಏನಾಯಿತು ಲೋಹಿತ್, ಏಕೆ ಇಷ್ಟು ಕೋಪ, ಆವೇಶ? ಅಸಲಿಗೆ ನೀನು ನೀನೇನಾ? ನಿನ್ನನ್ನು ಹೀಗೆ ನೋಡುತ್ತಿದ್ದರೆ ನನಗೆ ಭಯವಾಗುತ್ತಿದೆ ಲೋಹಿತ್. ಇನ್ನು ಹೊಸಬರು ಹೇಗೆ ಆಡುತ್ತಾರೋ ನೋಡು ಎಂದು ಉದಯ್ ಆಶ್ಚರ್ಯದಿಂದ ಹೇಳಿದ. ಲೋಹಿತ್ ಆವೇಶ ಕಡಿಮೆಯಾಗದೆ ಅತ್ತ ಇತ್ತ ತಿರುಗಾಡಿ ಸೋಫಾದಲ್ಲಿ ಕುಳಿತು ಕಣ್ಣು ಮುಚ್ಚಿಕೊಂಡು, ಅಪ್ಪನನ್ನು ಹಾಗೆ ನೋಡಲು ಆಗುತ್ತಿಲ್ಲ ನನಗೆ. ಅವರು ಬೇಗನೆ ಎದ್ದು ತಿರುಗಾಡಬೇಕು.
ಅದಕ್ಕಾಗಿ ನಾನು ಏನು ಮಾಡಲು ಬೇಕಾದರೂ ರೆಡಿ ಎಂದು ಉದಯ್ ಕಡೆ ನೋಡಿ ಹೇಳಿದ. ಅಂಕಲ್ ಬೇಗನೆ ಎದ್ದು ತಿರುಗಾಡುತ್ತಾರೆ ಲೋಹಿತ್, ನೀನು ಟೆನ್ಷನ್ ಮಾಡಿಕೊಳ್ಳಬೇಡ. ಯಾವುದಕ್ಕೂ ಒಂದು ಸಮಯ ಬರುತ್ತದೆ, ಆಗ ಪರಿಸ್ಥಿತಿಗಳೆಲ್ಲ ತಾವಾಗಿಯೇ ಸರಿ ಹೋಗುತ್ತವೆ ಎಂದು ಲೋಹಿತ್ನನ್ನು ಸಮಾಧಾನಪಡಿಸಿದನು ಉದಯ್. ಆಂಟಿ ಎಂದು ಓಡೋಡಿ ಬಂದು ಸುಶೀಲಾಳನ್ನು ಅಪ್ಪಿಕೊಂಡಳು ವಂದನಾ. ಓಹೋ ಎಂದು ವಂದನಾ ಮೇಲೆ ಪ್ರೀತಿಯಿಂದ ಕೈ ಹಾಕಿದಳು ಸುಶೀಲಾ. ಹಾಂ, ಪೂಜೆ ಎಂದರೆ ಆಮದ ದೂರ ಓಡಿ ಹೋಗುವ ನನ್ನ ಮಗಳು ನಿಮ್ಮ ಮನೆಯಲ್ಲಿ ಪೂಜೆ ಅಂದ ಕೂಡಲೇ ಮಾತ್ರ ರೆಡಿಯಾಗಿ ನಿಮ್ಮ ಮನೆಗೆ ಹೋಗೋಣ ಎಂದು ನನ್ನ ಪ್ರಾಣ ತೆಗೆದಳಲ್ಲ ಎಂದು ರಮಾ ನಗುತ್ತಾ ಹೇಳಿದಳು. ಹಾಂ ಹಾಂ ಹಾಂ, ಯಾವಾಗಲೂ ಇಲ್ಲಿಗೆ ಬರಬೇಕಲ್ಲ, ಅದಕ್ಕೆ ಈ ತವಕ ಹೌದಾ ಎಂದು ಸುಶೀಲಾ ನಗುತ್ತಾ ವಂದನ ಕಡೆ ನೋಡಿ ಹೇಳಿದಳು. ಹೋಗಿ ಆಂಟಿ ಎಂದು ನಾಚಿಕೊಂಡಳು ವಂದನ. ಆಂಟಿ, ಕಾವ್ಯ ಇಲ್ವಾ ಎಂದು ಕೇಳಿದಳು. ಕಾವ್ಯ ವಿಷಯ ನನಗೆ ಗೊತ್ತಿಲ್ಲ, ಆದರೆ ಲೋಹಿತ್ ಮಾತ್ರ ಸ್ಟಡಿ ರೂಮ್ನಲ್ಲಿ ಅಸಲಿಗೆ ಇಲ್ಲ ಎಂದು ಸುಶೀಲಾ ನಗುತ್ತಾ ಹೇಳಿದಳು. ಆ ಮಾತು ಕೇಳಿದ ತಕ್ಷಣವೇ ವಂದನಾ ನಗುತ್ತಾ ಸ್ಟಡಿ ರೂಮ್ ಕಡೆಗೆ ಓಡಿದಳು. ಅದನ್ನು ನೋಡಿದ ಸುಶೀಲಾ ರಮಾ ನಗುತ್ತಾ, ಯಾವಾಗ ನಮ್ಮ ಸ್ನೇಹ ಸಂಬಂಧವಾಗಿ ಬದಲಾಗುತ್ತದೆಯೋ ಎಂದು ಕಾಯುತ್ತಿದ್ದೇನಲ್ಲ ಎಂದು ರಮಾ ಹೇಳಿದಳು. ಬೇಗನೆ ನಿನ್ನ ಕಾಯುವಿಕೆ ಫಲಿಸುತ್ತದೆ ರಮಾ, ನಿನ್ನ ಮಗಳು ನನ್ನ ಸೊಸೆಯಾಗುತ್ತಾಳೆ ಎಂದು ಸುಶೀಲಾ ಸಂತೋಷದಿಂದ ಹೇಳಿದಳು. ನಿನ್ನ ಮಾತು ಅಂದರೆ ನನಗೆ ನಂಬಿಕೆ ಇದೆ, ಲೋಹಿತ್ ನಿನ್ನ ಮಾತನ್ನು ಮೀರುವುದಿಲ್ಲ ಎಂದು. ನೀನು ಹಾಕಿದ ಗೆರೆಯನ್ನು ದಾಟುವುದಿಲ್ಲ ಎಂದು ಕೂಡ ಗೊತ್ತು. ಆದರೆ ನಿಮ್ಮ ಅತ್ತೆಯವರೊಂದಿಗೂ ಒಂದು ಮಾತು ಹೇಳಿ ಒಪ್ಪಿಸು. ಲೋಹಿತ್ ಅವರ ಮಾತನ್ನು ಕೂಡ ಮೀರುವುದಿಲ್ಲ. ಅವರಿಗೆ ನಾವೆಂದರೆ ಅಷ್ಟು ಅವರಿಗೆ ಇಷ್ಟವಾಗುವುದಿಲ್ಲ. ಕೊನೆಯಲ್ಲಿ ಒಂದು ಕಲ್ಲು ಹಾಕಿದರಷ್ಟೇ ಎಲ್ಲವೂ ತಲೆಕೆಳಗಾಗುತ್ತದೆ ಎಂದು ರಮಾ ಹೇಳಿದಳು. ಅಬ್ಬಾ, ನೀನು ಅಂತಹ ಭಯಗಳನ್ನೇನೂ ಇಟ್ಟುಕೊಳ್ಳಬೇಡ. ನನ್ನ ಲೋಹಿತ್ ನನ್ನ ಮಾತನ್ನು ಮೀರುವುದಿಲ್ಲ. ನಿನ್ನ ಮಗಳೇ ನನ್ನ ಸೊಸೆ, ಸರಿನಾ ಎಂದು ನಂಬಿಕೆಯಿಂದ ಸುಶೀಲಾ ಹೇಳಿದಳು. ಸುಶೀಲಾ ತನ್ನ ಸ್ನೇಹಿತೆಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳುತ್ತಾಳಾ ಅಂತ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಕತೆ ಇನ್ನೂ ಮುಂದುವರೆಯಲಿದೆ. ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬಹುದು. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.